ಪತ್ರಿಗೋಷ್ಠಿಗೆ ಸ್ವಾಗತ ಈ ಪತ್ರಿಕೋಷ್ಠಿಯನ್ನು ಚಲಾಂಚಾರ ಅಂತ ಹೇಳಿ ಮಾನ್ಯ ಪತ್ರಿಕಾ ಬಂಧುಗಳೇ ನಮಸ್ಕಾರ ರಾಜ್ಯದಲ್ಲಿ ಡ್ರಗ್ ಮಾಫಿಯಾ ಸಂಚಲನವನ್ನೇ ಸೃಷ್ಟಿ ಮಾಡಿದೆ ಡ್ರಗ್ ಮಾಫಿಯಾಗೆ ಸಂಪೂರ್ಣವಾಗಿ ಕಾಂಗ್ರೆಸ್ ಸರ್ಕಾರ ಅವಕಾಶಗಳನ್ನು ಕಲ್ಪಿಸುವ ಮೂಲಕ ಕಾಂಗ್ರೆಸ್ ಸರ್ಕಾರವೇ ಡ್ರಗ್ ಸರ್ಕಾರ ಆಗಿದೆ ನಿನ್ನೆಯಿಂದ ಕರ್ನಾಟಕದಲ್ಲಿ ಫ್ಯಾಕ್ಟ್ರಿಗಳೇ ತಲೆ ಎತ್ತಿರತಕ್ಕಂಥದ್ದು ಹೊರಗಡೆ ಬರ್ತಾ ಇದೆ ನಾವು ಮೊದಲಿಂದ ಹೇಳ್ತಾ ಇದ್ವಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ ಹಾಳಾಗಿದೆ ಅನ್ನೋದನ್ನು ಹೇಳ್ತಿದ್ವಿ ಅದಕ್ಕೆ ಬೇಕಾದಷ್ಟು ನಿದರ್ಶನಗಳನ್ನು ಕೊಟ್ವಿ ಅತ್ಯಾಚಾರಗಳು ನಡೀತಾನೆ ಇದ್ವು ಎಷ್ಟೋ ಪ್ರಾಣ ಹಾನಿಗಳಾದವು ಮರಡರಗಳಾಗ್ತಾ ಇದ್ವು ಆದರೆ ತಡೆಯಲಿಕ್ಕೆ ಈ ಸರ್ಕಾರದಿಂದ ಆಗಲಿಲ್ಲ ಅದಾದ ನಂತರ ಡ್ರಗ್ ಮಾಫಿಯಾ ಎಷ್ಟರವರೆಗೆ ಇವತ್ತು ಹೋಗಿದೆ ಅಂದರೆ ಎಲ್ಲವನ್ನೂ ಗೊತ್ತಿದ್ರೂ ಸರ್ಕಾರ ಬಹುಶಃ ಸರ್ಕಾರವೇ ಡ್ರಗ್ ದಂಧೆ ಮಾಡಿಸ್ತಾ ಇದೆಯಾ ಅಂತಕ್ಕಂಥ ಅನುಮಾನ ಬರ್ತಾ ಇದೆ ಈಗ ಯಾಕೆಂದ್ರೆ ಯಾವ ಡ್ರಗ್ ಫೆಡ್ರರ್ಸ್ ಅನ್ನು ಕೂಡ ನಮ್ಮ ಸರ್ಕಾರ ಹಿಡಿಯೋದಿಲ್ಲ ಮೈಸೂರಿನಲ್ಲಿ ಫ್ಯಾಕ್ಟರಿ ಇರ್ತದೆ ಆ ಫ್ಯಾಕ್ಟ್ರಿಗೆ ಇಲ್ಲಿದೆ ಅಂತ ತೋರಿಸ್ಲಿಕ್ಕೆ ಮಹಾರಾಷ್ಟ್ರದ ಪೊಲೀಸ್ನವರು ಬರ್ತಾರೆ ಇವತ್ತು ಬೆಂಗಳೂರಿನ ಕೆಲವು ಭಾಗಗಳಲ್ಲಿ ಮೂರು ಕಡೆ ಡ್ರಗ್ ಡ್ರಗ್ ಫ್ಯಾಕ್ಟ್ರಿ ಇದೆ ಮಹಾರಾಷ್ಟ್ರದವರು ಬಂದು ತೋರಿಸಿಕೊಡ್ತಾ ಇದ್ದಾರೆ ಕಡೆ ಇವೆ ಅಂತ ಅಂದ್ರೆ ನಮ್ಮ ಗೃಹ ಗೃಹ ಇಲಾಖೆ ಸತ್ತಿದೆಯಾ ಬೇಹುಗಾರಿಕೆ ಏನ್ ಮಾಡ್ತಾ ಇದೆ ನಮ್ಮ ಪೊಲೀಸ್ನವರು ಏನ್ ಮಾಡ್ತಿದ್ದಾರೆ ಅನೇಕ ಪ್ರಶ್ನೆಗಳು ಮೂಡ್ತವೆ ಅಲ್ಲಿಂದ ಪೊಲೀಸ್ನವ್ರು ಬಂದು ಇಲ್ಲಿಯವ್ರನ್ನ ಕೊಟ್ಟ ಮೇಲೆ ಓ ಏನೋ ಘನಕಾರ್ಯ ಮಾಡ್ದಂಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ನಾವು ಹಿಡಿದ್ವಿ ಅಂತ ತೋರಿಸ್ತಾರೆ ನಿನ್ನೆ ಹೇಳಿದ ಮೇಲೆ ಸುಳ್ಳು ಹೇಳಿದ್ದಾರೆ ಮಹಾರಾಷ್ಟ್ರ ಪೊಲೀಸ್ನವ್ರು ಬಂದು ಅಂತ ನಿನ್ನೆ ಮಾನ್ಯ ಗೃಹ ಮಂತ್ರಿಗಳು ಹೇಳ್ತಾರೆ ನಾನು ಗೃಹ ಮಂತ್ರಿಗಳಲ್ಲಿ ಒಂದು ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ ಗೃಹ ಇಲಾಖೆಯನ್ನ ನಡೆಸಲಿಕ್ಕೆ ಆಗಲಿಲ್ಲ ಅಂದರೆ ರಾಜೀನಾಮೆ ಕೊಡಿ ಸ್ವಭಾವಗಳನ್ನು ಹೇಳ್ಕೊಂಡು ಎಷ್ಟು ದಿನ ಈ ರಾಜ್ಯವನ್ನು ಹಾಳು ಮಾಡ್ತೀರಿ ಬಿಟ್ಬಿಡಿ ನೀವು ಬೇರೆ ಯಾರಾದರೂ ಮಾಡಲಿಕ್ಕೆ ತಾಕತ್ತಿದ್ರೆ ಮಾಡಲಿ ನನಗೊಂದು ಅನುಮಾನ ಬರ್ತದೆ ಇದಕ್ಕೆ ಪರಮೇಶ್ ಅವರು ಉತ್ತರ ಕೊಡಬೇಕು ಇದು ನಿಮ್ಮ ಅಸಹಾಯಕತೆಯೋ ಅಥವಾ ಬೇರೆಯವರು ನಿಮಗೆ ಕೆಟ್ಟ ಹೆಸರು ತರಲಿಕ್ಕಾದರೂ ನಿಮ್ಮ ವಿರುದ್ಧವಾಗಿ ಮಾಡಿರ್ತಕ್ಕಂಥ ಷಡ್ಯಂತ್ರವೋ ಇದನ್ನು ಕೂಡ ಅವರು ಹೇಳಬೇಕು ಇಲ್ಲ ನನ್ನ ವಿರುದ್ಧ ಷಡ್ಯಂತ್ರ ನಡೆದಿದೆ ಆದ್ರಿಂದ ಇದನ್ನೆಲ್ಲ ಮಾಡಿ ನನ್ನ ತಲೆ ಕಟ್ಟಿದ ಕಟ್ಟುತ್ತಿದ್ದಾರೆ ಅಂತಾದರೂ ಹೇಳಿ ಇಲ್ಲ ಅಂತಂದ್ರೆ ನನಗೆ ಈ ಇಲಾಖೆಯನ್ನು ನಡೆಸಲಿಕ್ಕೆ ನನ್ನಿಂದ ಆಗೋದಿಲ್ಲ ನೀವು ಬೇರೆ ಯಾರಾದರೂ ಮಾಡ್ಕೊಳ್ಳಿ ಅಂತೇಳಿ ರಾಜೀನಾಮೆ ಕೊಡಿ ಯಾಕೆ ಈ ರೀತಿ ಮಾಡ್ತಿದ್ದೀರಿ ಕರ್ನಾಟಕದ ಹೆಸರು ಉತ್ತುಂಗದಲ್ಲಿತ್ತು ಈ ವಿಚಾರಗಳಲ್ಲಿ ಇವತ್ತೇನಾಗಿದೆ ಎಲ್ಲವೂ ಕೂಡ ಸರ್ವನಾಶ ಮಾಡಿದೆ ಸದನದಲ್ಲಿ ನಾವು ಕೇಳಿದಾಗ ಒಂದೇ ಮಾತನ್ನು ಹೇಳಿದ್ರು ಪೊಲೀಸ್ ಡಿಪಾರ್ಟ್ಮೆಂಟ್ ಅಂಡ್ ಅಡ್ಮಿನಿಸ್ಟ್ರೇಷನ್ ಇಸ್ ಎ ಫೇಸ್ ಆಫ್ ಗವರ್ಮೆಂಟ್ ಅಂತ ಹೇಳಿದರು ಶೋಮಿ ವೇರ್ ಇಸ್ ಯುವರ್ ಫೇಸ್ ನೌ ನಿಮ್ಮ ಸರ್ಕಾರದ ಫೇಸ್ ಇದೇನಾ ಎಲ್ಲೆಲ್ಲಿಂದ ಇವತ್ತು ಯಾವ ಯಾವ ಏರಿಯಾಗಳಿಗೆ ನೀವು ಹೋಗ್ರಿ ಅನೇಕ ಕಡೆ ವರ ದೇಶಗಳಿಂದ ಹೊರ ರಾಜ್ಯಗಳಿಂದ ಬಂದಿರತಕ್ಕಂಥವ್ರು ಎಲ್ಲವನ್ನು ಈಗ ಇವತ್ತು ಈ ನೆಶೆ ಪದಾರ್ಥಗಳನ್ನು ಮಾರಾಟ ಮಾಡತಕ್ಕಂಥ ಅಡ್ಡೆಗಳಾಗಿವೆ ಅವೆಲ್ಲ ಇದಕ್ಕೆ ಸರ್ಕಾರದ ಕುಮ್ಮಕ್ಕಿದೆ ಅನೇಕ ಭಾಗಗಳಲ್ಲಿವೆ ಅವುಗಳನ್ನು ಯಾವುದನ್ನು ಕಂಟ್ರೋಲ್ ಮಾಡಲಿಕ್ಕೆ ಇವರಿಗೆ ಆಗ್ತಾ ಇಲ್ಲ ಯಾವ ಮಟ್ಟಕ್ಕೆ ಇವತ್ತು ಇದನ್ನು ಮಾಡಿಟ್ಟಿದ್ದಾರೆ ಅಂತಂದ್ರೆ ಗಂಧದ ನಾಡು ಅನಿಸ್ಕೊಂಡಿದ್ದ ನಮ್ಮ ನಾಡು ಇವತ್ತು ಗಾಂಜಾ ಬೀಡಾಗಿದೆ ಗದ್ನದ ನಾಡು ಕರ್ನಾಟಕ ಗಾಂಜಾ ಬೀಡು ನಮ್ಮ ಮರ್ಯಾದೆ ಮೂರು ಖಾಸಗಿಲ್ಲ ಇವತ್ತು ಇದು ಯಾವುದೋ ತುಂಬಾ ಹಿಂದುಳಿದ ಪ್ರದೇಶಗಳಲ್ಲಿ ನಡೀತಾ ಇದ್ದಂಥ ಇಂಥ ದಂಧೆಗಳು ಇವತ್ತು ಯಾವುದೇ ಭಯ ಭೀತಿ ಇಲ್ಲದೆ ಎಲ್ಲ ಕಡೆಯಲ್ಲೂ ನಡೀತಾ ಇದೆ ವಿದ್ಯಾರ್ಥಿಗಳು ಇನ್ನು ಕಾಲೇಜುಗಳಿಗೆ ನಾವು ಹೋಗಬೇಕಾ ಬೇಡ ಅನ್ನೋ ಪರಿಸ್ಥಿತಿಗೆ ಬಂದಿದ್ದಾರೆ ಇದನ್ನು ಯಾವ ರೀತಿ ನೀವು ನಿಭಾಯಿಸ್ತೀರಿ ಯಾವ ರೀತಿ ಇದನ್ನ ಅವರನ್ನೆಲ್ಲ ಹಿಡಿತೀರಿ ಯಾವುದೂ ಇವರಲ್ಲಿ ಯೋಚನೆ ಇಲ್ಲ ಆಯಿತು ಈಗಾಗಲೇ ನಕ್ಸಲ್ ಆಂಟಿ ನಕ್ಸಲ್ ಸ್ಕ್ವಾಡನ್ನು ನೀವು ಮಾಡಿದ್ರಿ ಇವತ್ತು ಕರ್ನಾಟಕದಲ್ಲಿ ಇನ್ನೂ ನಕ್ಸಲ್ ಬದುಕಿದ್ದಾರೆ ಅಂತ ಅನಿಸೋದಿಲ್ಲ ಅಪರೂಪಕ್ಕೆ ನಿಮಗ್ ಗೊತ್ತಿರಬೇಕು ಎಲ್ಲಾದರೂ ಯಾರಾದರೂ ಇದಾರಾ ಅಂತ ಆದ್ರೆ ಅದರ ಕೆಲಸ ಏನೀಗ ಮುಗ್ದೋಯ್ತದು ಬಿಡಿ ಅದನ್ನು ಬಿಡಿ ಈಗ ಆಂಟಿ ಡ್ರಗ್ಸ್ ಸ್ಕ್ವಾಡ್ ಯಾಕೆ ನೀವು ಮಾಡಲಿಲ್ಲ ಇಮಿಡಿಯೆಟ್ಲಿ ಸ್ಕ್ವಾಡನ್ನು ಮಾಡಿ ಅದಕ್ಕೆ ವಿಶೇಷ ಹತೆಯನ್ನು ಕೊಟ್ಟು ಸಂಪೂರ್ಣವಾಗಿ ನಾವು ಇದನ್ನು ಎರಾಡಿಕೇಟ್ ಮಾಡ್ತೇವೆ ಅಂತ ಹೇಳುವ ತಾಕತ್ತು ನಿಮಗೆ ಯಾಕಿಲ್ಲ ಈವತ್ತಿನ ಪೀಳಿಗೆಯನ್ನು ನಾವು ಯಾವ ರೀತಿ ರಕ್ಷಿಸಬೇಕಾಗಿದೆ ಎಲ್ಲಿ ನೋಡಿದ್ರು ಇವತ್ತು ನೋಡಿ ಬಾರನ್ ರೆಸ್ಟೋ ರೆಸ್ಟೋರೆಂಟ್ಗಳಲ್ಲಿ ಎಲ್ಲೂ ಧೂಮಪ ಮಾಡಬಾರ್ದು ಅಂತ ಇರ್ತದೆ ಈಗ ಸ್ಮೋಕಿಂಗ್ ಝೋನ್ ಅಂತ ಹಾಕಿ ಅಲ್ಲಿಯೂ ಕೂಡ ಅವಕಾಶ ಕೊಡುವಂಥದ್ದನ್ನು ಸರ್ಕಾರವೇ ಮಾಡಿದೆ ಯಾಕೆ ಅಂತಂದ್ರೆ ಅಲ್ಲಿ ಸ್ಮೋಕಿಂಗ್ ಝೋನ್ ಇಲ್ಲ ಅಂತಂದ್ರೆ ಜನ ಹೋಗಿ ಕುಡಿಯೋದು ಕಡಿಮೆ ಆಗತ್ತೆ ಸರ್ಕಾರಕ್ಕೆ ಬರೋ ಆದಾಯ ಕಡಿಮೆ ಆಗತ್ತೆ ನೀವೇನು ಈಗಾಗಲೇ ಫಿಕ್ಸ್ ಮಾಡಿರ್ತೀರಿ ಇಷ್ಟೇ ಖರ್ಚಾಗಬೇಕು ಇಷ್ಟೇ ಬಾಟ್ಲು ಒಂದು ಒಂದು ಬಾರ್ನಲ್ಲೂ ಖರ್ಚಾಗಬೇಕು ಫಿಕ್ಸ್ ಮಾಡಿದ್ದೀರಲ್ಲ ಅದಕ್ಕೆ ಅವಕಾಶ ಸಿಗೋಲ್ಲ ಅನ್ನೋ ಕಾರಣಕ್ಕೆ ಎಲ್ಲ ರೀತಿಯ ಲೈಸೆನ್ಸು ಅವ್ರಿಗೆ ನೀವು ಕೊಡ್ತಾ ಇದ್ದೀರಿ ಒಟ್ಟಾರೆ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯವನ್ನ ಸಂಪೂರ್ಣ ಹದಗೆಡಿಸಿಬಿಟ್ಟಿದೆ ಆಡಳಿತ ವೈಖರಿಯೇ ಒಂದು ರೀತಿ ಜನರಿಗೆ ಈಗಾಗಲೇ ಬೇಸರ ಹುಟ್ಟಿಸ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ ಆದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣ ಕಾರ್ಯೋನ್ಮುಖರಾಗಬೇಕು ಗೃಹ ಸಚಿವರು ಇದಕ್ಕೆ ಉತ್ತರ ಕೊಡಬೇಕು ಇಲ್ಲ ಅಂತಂದ್ರೆ ರಾಜೀನಾಮೆ ಮಾನ್ಯ ಮುಖ್ಯಮಂತ್ರಿಗಳು ಕೊಡಬೇಕಾ ಅಥವಾ ಗೃಹ ಸಚಿವರು ಕೊಡಬೇಕಾ ಅನ್ನೋದನ್ನ ಅವರು ತೀರ್ಮಾನ ಮಾಡ್ತಾರೆ ರಾಜ್ಯ ಪರಿಸ್ಥಿತಿ ಇವತ್ತು ಅಧೋಗತಿಗೆ ಹೋಗ್ತಾ ಇದೆ ರಾಜ್ಯದ ಗೌರವ ಹಾಳಾಗ್ತಾ ಇದೆ ಇವತ್ತು ಮೈಸೂರು ಇರಬಹುದು ಬೆಂಗಳೂರು ಇರಬಹುದು ಎಲ್ಲೆಲ್ಲಿ ಇಂತ ಘಟನೆಗಳು ನಡೆದಿದೆ ಎಲ್ಲಕ್ಕೂ ಉತ್ತರ ಕೊಡ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡಬೇಕಾಗಿದೆ ಜೊತೆಗೆ ದರೋಡೆಗಳು ಅಂತಕ್ಕಂಥ ಪ್ರಶ್ನೆಯನ್ನು ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತೇನೆ ಎರಡನೇ ವಿಷಯ ಇವತ್ತು ಬೆಂಗಳೂರಿನಲ್ಲಿ ಕೋಗಿಲು ಬಳಿ ಕೋಗಿಲು ಲೇಔಟ್ನಲ್ಲಿ ಯಾರು ಅತಿಕ್ರಮ ಪ್ರವೇಶ ಮಾಡಿ ಬೇರೆಯವರ ಜಾಗಗಳಲ್ಲಿ ಜಮೀನಿನಲ್ಲಿ ಗುಡಿಸಲುಗಳನ್ನು ಹಾಕಿದ್ರು ಅದನ್ನೆಲ್ಲವನ್ನು ತೆರವುಗೊಳಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಿತ್ತು ನಮಗೆ ಮೂರ್ನಾಲ್ಕು ವರ್ಷದಿಂದ ಒಂದು ವಿಷಯ ಬರ್ತಿತ್ತು ಈಗಲೂ ಕೂಡ ಅನೇಕರು ಮಾತಾಡ್ತಿದ್ದಾರೆ ಅಲ್ಲಿ ರೋಹಿನ್ಯಾಗಳು ವಾಸವಾಗಿದ್ದಾರೆ ಅವರನ್ನೆಲ್ಲ ತಕ್ಷಣ ತೆರವುಗೊಳಿಸಬೇಕು ಅಂತೇಳಿ ಹೋರಾಟಗಳು ಮಾಡಿದ್ದುದನ್ನು ನಾವು ನೋಡಿದ್ವಿ ಮೊನ್ನೆ ಕೃಷ್ಣ ಬೈರೇಗೌಡರು ಎಲ್ಲ ಪರಿಶೀಲನೆ ಮಾಡಿದರು ಶಾಸಕರು ಅಲ್ಲಿಯವರು ಹೋರಾಟಗಳಾಗಿದ್ದದನ್ನು ಗಮನಿಸಿದರು ಮುಖ್ಯಮಂತ್ರಿಗಳಿಂದ ಪರ್ಮಿಷನ್ ತಗೊಂಡು ಅಲ್ಲಿಯ ಜಾಗವನ್ನು ಎಲ್ಲ ಬುಲ್ಡೋಸರ್ಗಳು ಬಿಟ್ಟು ಎಲ್ಲ ತೆಗೆ ತೆರವು ಮಾಡ್ತಕ್ಕಂಥ ಕೆಲಸವನ್ನು ಕಳೆದ ವಾರದಲ್ಲಿ ಮಾಡಿದರು ಈಗ ಅದಕ್ಕೆ ಬೇರೆ ತಿರುವು ಸಿಕ್ಕಿದೆ ಕೇರಳದ ಮುಖ್ಯಮಂತ್ರಿಗಳು ಬುಲ್ಡೋಸರ್ ಸಂಸ್ಕೃತಿ ಕರ್ನಾಟಕದಲ್ಲೂ ಬಂದಿದೆ ಕಾಂಗ್ರೆಸ್ ಮಾಡಿದೆ ಅಂತ ಹೇಳಿದರು ತಕ್ಷಣ ಅದಕ್ಕೆ ಬೇರೆ ರೀತಿಯ ತಿರುವನ್ನು ಪಡೆದ ಮೇಲೆ ಕೃಷ್ಣ ಭೈರೇಗೌಡರು ತಟಸ್ಥವಾಗಿ ಬಿಟ್ಟರು ಯಾಕೆ ಹೇಳಬೇಕಾಗಿತ್ತಲ್ಲ ಅವರು ನಾನು ಮಾಡಿರೋದು ಸರಿ ಇದೆ ಹೇಳಲಿಕ್ಕೆ ಅವರಿಗೆ ತಾಕತ್ತಿಲ್ಲ ಮುಖ್ಯಮಂತ್ರಿಗಳೇ ಪರ್ಮಿಷನ್ ಕೊಟ್ಟಿದ್ರು ಈಗ ಅವರು ಆಗ್ತಾ ಇದ್ದಾರೆ ವೇಣುಗೋಪಾಲ್ ಅವರು ಟ್ವೀಟ್ ಮಾಡಿದರು ನಾನು ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಮಾಡಿದ್ದೇನೆ ಅವರಿಗೆಲ್ಲ ಪುನರ್ವಸತಿ ಕಲ್ಪಿಸ್ತಾರೆ ಅಂತ ಆದರೆ ನಾನು ಕೇಳ್ತಕ್ಕಂಥದ್ದು ಕೇರಳದವರಿಗೆ ಇಲ್ಲೇನು ಕೆಲಸ ಯಾರಾದರೂ ಕೇರಳದ ಜನ ಬಂದು ಅಲ್ಲಿ ಗುಡಿಸಲಾಕಿದ್ರ ನಾನು ಹೇಳ್ತೇನೆ ಕೇರಳದ ಜನರನ್ನ ನಾವು ಕೇವಲವಾಗಿ ಮಾತಾಡೋದಿಲ್ಲ ಅವರು ವಿದ್ಯಾವಂತರು ಸ್ವಾಭಿಮಾನಿಗಳು ಇದ್ದಾರೆ ಕರ್ನಾಟಕದ ಅಲ್ಲಿ ಬಂದು ಎಲ್ಲಾದರೂ ಒಂದು ಗುಡಿಸಲಾಕಿದ್ದಾರೆ ಅಂತ ಇವತ್ತುವರೆಗೂ ನಾನು ಕೇಳಿಲ್ಲ ಆದರೆ ಇಲ್ಲಿ ನಡೀತಾ ಇರತಕ್ಕಂಥ ರಾಜಕೀಯ ಏನು ಪಿಣರಾಯಿ ವಿಜಯನ್ ಅವರಿಗೂ ಇಲ್ಲಿಗೆ ಸಂಬಂಧ ಏನು ಅಂದ್ರೆ ನಿಮ್ಮ ಸರ್ಕಾರ ಈಸ್ ಎ ವೀಕೆಸ್ಟ್ ಗೌರ್ಮೆಂಟ್ ಕಾಂಗ್ರೆಸ್ ಸರ್ಕಾರ ವೀಕೆಸ್ಟ್ ಗೌರ್ಮೆಂಟ್ ಅಂದ ಮೇಲೆ ನೋಡಿ ಒಂದು ಕಡೆಯಿಂದ ಗಾಂಜಾ ಮಾಡತಕ್ಕಂಥವರು ಬೆಳೆ ಬೆಳೀತಾ ಇದ್ದಾರೆ ಫ್ಯಾಕ್ಟ್ರಿಗಳು ಮಾಡ್ತಿದ್ದಾರೆ ನಿಮ್ಮ ಮೇಲೆ ದರ್ಪ ಮಾಡ್ತಿದ್ದಾರೆ ಈ ಕಡೆಯಿಂದ ಹೊರ ರಾಜ್ಯದವರು ಕೂಡ ನಿಮ್ಮ ಮೇಲೆ ದರ್ಪ ಮಾಡ್ತಿದ್ದಾರೆ ಅಂದ ಮೇಲೆ ನೀವು ಎಷ್ಟು ವೀಕ್ ಇದ್ದೀರಿ ಆಯಿತು ನಾನು ಒಂದು ಮಾತನ್ನು ಹೇಳ್ತೇನೆ ನೀವು ನೀವು ಯಾರ ಗುಲಾಮರಾದರೂ ಆಗ್ರಿ ನೀವು ವೇಣುಗೋಪಾಲ್ ಅವರ ಗುಲಾಮರು ಬೇಕಾದರೂ ಆಗ್ರಿ ಪಿಣರಾಯಿ ವಿಜಯನ್ ಅವರ ಸರ್ಕಾರದ ಗುಲಾಮರಾದರೂ ಆಗ್ರಿ ಕಾಂಗ್ರೆಸ್ನವರು ನಮಗೆ ಅದರ ಬಗ್ಗೆ ಆಕ್ಷೇಪಣೆ ಇಲ್ಲ ಆದರೆ ನನ್ನ ರಾಜ್ಯದ ಜನರನ್ನ ಗುಲಾಮರಾಗಿ ಇನ್ನೊಬ್ಬರ ಮುಂದೆ ತಲೆ ಬಗ್ಗಿಸುವಂತೆ ಮಾಡಬೇಡ್ರಿ ನಿಮಗೆ ಆ ಅಧಿಕಾರ ಯಾರೂ ಕೊಟ್ಟಿಲ್ಲ ನಮ್ಮ ರಾಜ್ಯದ ಜನರನ್ನ ನೀವು ಇವತ್ತು ಕೇರಳ ಸರ್ಕಾರದ ಮುಂದೆ ನೀವು ಮಂಡಿ ಊರಿ ನಮ್ಮ ಜನರನ್ನ ಅಲ್ಲಿ ಮಂಡಿ ಓರಿಸುವ ಕೆಲಸ ಮಾಡ್ತಾ ಇದ್ದೀರಿ ಇದು ಗುಲಾಮಗಿರಿಯ ಒಂದು